ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ರಾಮ್ ಎನ್ ಎನ್ ಅಸ್ಟ್ರಾಲಜಿ ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಇಂದಿನ ತಾರಾಬಲ ಮೃಗಶಿರ ನಕ್ಷತ್ರಕ್ಕೆ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಶ್ರಾವಣ ಮಾಸ, ವರ್ಷ ಋತು, ದಕ್ಷಿಣಾಯಣ, ಕೃಷ್ಣ ಪಕ್ಷ. ಸಂಜೆ ಐದು ಇಪ್ಪತ್ತೆರಡರವರೆಗೆ ದಶಮಿ, ನಂತರ ಏಕಾದಶಿ. ಬೆಳಗಿನ ಜಾವ ಮೂರು ಹದಿನೇಳರವರೆಗೆ ರೋಹಿಣಿ ಇದ್ದು ನಂತರ ಮೃಗಶಿರವಿರುತ್ತದೆ. ಈ ದಿನ ಸೂರ್ಯೋದಯ ಆರು ಗಂಟೆ ಎಂಟು ನಿಮಿಷಕ್ಕೆ, ಸೂರ್ಯಾಸ್ತ ಆರು ಗಂಟೆ ಮೂವತ್ತೊಂಬತ್ತು ನಿಮಿಷ ಸಂಜೆ. ಸೂರ್ಯನು ಸಿಂಹರಾಶಿಯಲ್ಲಿದ್ದಾನೆ. ಚಂದ್ರನು ಮಧ್ಯಾಹ್ನ ಎರಡು ನಲವತ್ತರವರೆಗೆ ವೃಷಭ ರಾಶಿಯಲ್ಲಿದ್ದು ನಂತರ ಮಿಥುನಕ್ಕೆ ಬರುತ್ತಾನೆ. ತಾರಾಬಲವನ್ನು ನೋಡೋಣ. ಈ ದಿನ ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರದವರಿಗೆ ಸಂಪತ್ತಾರೆಯಾಗಿರುತ್ತದೆ. ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದವರಿಗೆ ಕ್ಷೇಮತಾರೆ. ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದವರಿಗೆ ಸಾಧಕ ತಾರೆ. ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರದವರಿಗೆ ಮಿತ್ರತಾರೆ. ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರದವರಿಗೆ ಪರಮಮೈತ್ರ ತಾರೆಯಾಗಿರುತ್ತದೆ. ಮುಂದೆ ಹೇಳುವ ನಕ್ಷತ್ರದವರಿಗೆ ಈ ದಿನ ಶುಭ ಕಾರ್ಯ ಮಾಡವೇ ಮಾಡಲೇಬೇಕು ಎಂದಾದಲ್ಲಿ ಮುಂದೆ ಹೇಳಿದಂತೆ ದಾನವನ್ನು ಕೊಟ್ಟು ಕಾರ್ಯವನ್ನು ನಡೆಸಬಹುದು. ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವರಿಗೆ ಜನ್ಮತಾರೆಯಾಗಿರುತ್ತದೆ. ತರಕಾರಿಯನ್ನು ಕೊಟ್ಟು ಶುಭ ಕಾರ್ಯವನ್ನು ಮಾಡಬೇಕು. ಕೃತಿಕಾ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ ನಕ್ಷತ್ರದವರಿಗೆ ವಿಪತ್ತಾರೆಯಾಗಿದ್ದು ಬೆಲ್ಲ ದಾನ ಕೊಟ್ಟು ಕಾರ್ಯ ಪ್ರಾರಂಭಿಸಿ. ಅಶ್ವಿನಿ, ಮಖ, ಮೂಲ ನಕ್ಷತ್ರದವರಿಗೆ ಪ್ರತ್ಯಕ್ ತಾರೆಯಾಗಿದ್ದು ಉಪ್ಪು ದಾನ ಕೊಟ್ಟು ಕಾರ್ಯವನ್ನು ಪ್ರಾರಂಭಿಸಬೇಕು. ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರದವರಿಗೆ ವಧತಾರೆ ಅಥವಾ ನೈದನ ತಾರೆ ಎಂದು ಹೇಳುತ್ತೇವೆ. ಇವರು ಎಳ್ಳು, ರಜತ ಅಥವಾ ಚಿನ್ನವನ್ನು ದಾನ ಕೊಟ್ಟು ಕಾರ್ಯವನ್ನು ಪ್ರಾರಂಭಿಸಬೇಕು. ಈ ದಿನದ ಚಂದ್ರಬಲ: ಮೇಷರಾಶಿಯವರಿಗೆ ದ್ರವ್ಯಲಾಭ, ವೃಷಭ ರಾಶಿ ಕಲಹ, ಮಿಥುನ ರಾಶಿ ದೇಹ ಸೌಖ್ಯ, ಕರ್ಕಾಟಕ ರಾಶಿ ಧನವ್ಯಯ, ಸಿಂಹರಾಶಿ ಇಷ್ಟಾರ್ಥ ಸಿದ್ಧಿ, ಕನ್ಯಾ ರಾಶಿ ಉದ್ಯೋಗ ವೃದ್ಧಿ, ತುಲಾ ರಾಶಿ ಕಾರ್ಯತಾಮಸ, ವೃಶ್ಚಿಕ ರಾಶಿ ಆರೋಗ್ಯ ವೃದ್ಧಿ, ಧನುರ್ರಾಶಿ ಸೌಖ್ಯ ವೃದ್ಧಿ, ಮಕರ ರಾಶಿ ಶತ್ರುನಾಶ, ಕುಂಭರಾಶಿ ಕಾರ್ಯವಿಕಲ್ಪ, ಮೀನರಾಶಿ ರೋಗ ಭಯ. ಈ ದಿನ ಕೆಲವು ಉಪಯುಕ್ತ ಜ್ಯೋತಿಷ್ಯ ವಿಷಯಗಳ ಬಗ್ಗೆ ಗಮನ ಹರಿಸೋಣ. ಯೋಗ ಎಂದರೆ ಏನು? ಯೋಗ ಎಂಬ ಪದದ ಅಕ್ಷರಶಃ ಅರ್ಥ ಸೇರ್ಪಡೆ ಮತ್ತು ವೈದಿಕ ಜ್ಯೋತಿಷ್ಯದ ಪ್ರಕಾರ ಯೋಗ ಎಂದರೆ ಜೀವನದ ವಿವಿಧ ಅಂಶಗಳ ಮೇಲೆ ಪರಿಣಾಮ ಬೀರುವ ಗ್ರಹಗಳ ವಿಶಿಷ್ಟ ಸಂಯೋಜನೆ ಅಥವಾ ಜೋಡಣೆ. ನಿತ್ಯ ಯೋಗವು ರಾಶಿಚಕ್ರದಲ್ಲಿ ಸೂರ್ಯ ಮತ್ತು ಚಂದ್ರನ ಸ್ಥಾನಗಳ ಸೇರ್ಪಡೆಯಿಂದ ಬಂದಿದೆ ಮತ್ತು ಇವು ವ್ಯಕ್ತಿತ್ವದ ಕೆಲವು ಗುಣಲಕ್ಷಣಗಳನ್ನು ನಿರ್ದಿಷ್ಟಪಡಿಸುತ್ತವೆ.
ಇಪ್ಪತ್ತೇಳು ಯೋಗಗಳಿವೆ ಮತ್ತು ಯೋಗಗಳಲ್ಲಿ ಪ್ರತಿಯೊಂದು ವಿಶಿಷ್ಟ ಲಕ್ಷಣಗಳು ಮತ್ತು ಪ್ರಭಾವಗಳನ್ನು ಹೊಂದಿದ್ದು ವ್ಯಕ್ತಿಗಳ ಮೇಲೆ ವಿಭಿನ್ನ ಪರಿಣಾಮ ಬೀರುತ್ತದೆ. ನಕ್ಷತ್ರಗಳಂತೆ ಅವುಗಳ ಉದ್ದವು ತಲಾ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷಗಳಾಗಿರುವುದು ಇದಕ್ಕೆ ಕಾರಣ. ಇಪ್ಪತ್ತೇಳು ಯೋಗಗಳ ಹೆಸರು ಈ ಕೆಳಗಿನಂತೆ ಇದೆ. ವಿಷ್ಕುಂಭಯೋಗ, ಪ್ರೀತಿ, ಆಯುಷ್ಮಾನ್, ಸೌಭಾಗ್ಯ, ಶೋಭನ, ಅತಿಗಂಡ, ಸುಕರ್ಮ, ಧೃತಿ, ಶೂಲ, ಗಂಡ, ವೃದ್ಧಿ, ಧ್ರುವ, ವ್ಯಾಘಾತ, ಹರ್ಷನ, ವಜ್ರ, ಸಿದ್ಧಿ, ವ್ಯತಿಪಾತ, ವರಿಯಾನ್, ಪರಿಘ, ಶಿವ, ಸಿದ್ಧ, ಸಾಧ್ಯ, ಶುಭ, ಶುಕ್ಲ, ಬ್ರಹ್ಮ, ಇಂದ್ರ, ವೈಧೃತಿ. ಯೋಗಗಳ ಫಲಿತಾಂಶವು ಅವುಗಳಿಗೆ ನೀಡಲಾದ ಹೆಸರಿಗೆ ಅನುಗುಣವಾಗಿ ಇರುತ್ತದೆ. ಎಲ್ಲ ಶುಭ ಕಾರ್ಯಗಳಿಗೆ ವೈಧೃತಿ ಮತ್ತು ವ್ಯತಿಪಾತ ಯೋಗಗಳನ್ನು ತಪ್ಪಿಸಬೇಕು. ಉಳಿದ ಯೋಗಗಳಲ್ಲಿ ವಜ್ರ ಮತ್ತು ವಿಷ್ಕುಂಭದ ಮೊದಲ ಮೂರು ಘಟಿಗಳು, ಪರಿಘದ ಮೊದಲಾರ್ಧ, ಶೂಲದ ಮೊದಲ ಐದು ಘಟಿಗಳು, ವ್ಯಾಘಾಟದ ಮೊದಲ ಒಂಬತ್ತು ಘಟಿಗಳು ಮತ್ತು ಗಂಡ ಮತ್ತು ಅತಿಗಂಡ ಮೊದಲ ಒಂಬತ್ತು ಘಟಿಗಳನ್ನು ಎಲ್ಲ ಶುಭ ಕಾರ್ಯಗಳಿಗಾಗಿ ತ್ಯಜಿಸಬೇಕು. ಘಟಿಯು ಪ್ರಾಚೀನ ಕಾಲಮಾನವಾಗಿದ್ದು ಆಧುನಿಕ ಇಪ್ಪತ್ನಾಲ್ಕು ನಿಮಿಷಗಳಿಗೆ ಸಮಾನವಾಗಿದೆ. ಹರೇ ಶ್ರೀನಿವಾಸ, ಶ್ರೀ ಕೃಷ್ಣಾರ್ಪಣಮಸ್ತು. ನಮ್ಮ ಚಾನಲ್ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.